ಈಗ ನಾವು ಬಂದೀವಿ ashoka ಶಿಲಾಸನ. ಮಸ್ಕೆ ಬಹಳ ಫೇಮಸ್ ಇದು. ಬರ್ರಿ ನೋಡಮ್ಮ ಹೆಂಗೈತಿ ಅಂತ. ನಮ್ಮ ಮಾಮ ಆಲ್ರೆಡಿ ಹೋಗಿ ಕುಂತು ಬಿಟ್ಟನಲ್ಲಿ ನನ್ನ ಬಿಟ್ಟು. ಇದೇ ನೋಡ್ರಿ ashoka ಶಿಲಾಸನ.
ಇದೇನು ಈ ಕಡೆ ಕ್ರಿಸ್ತ ಪೂರ್ವ ಇದು.
ಹಾ,
ಕ್ರಿಸ್ತ ಪೂರ್ವ ಅಲ್ಲಿ ರೈಟಿಂಗ್ ಆಯ್ತು. ಕ್ರಿಸ್ತ ಪೂರ್ವ 273ರಿಂದ ಕ್ರಿಸ್ತ ಪೂರ್ವ 236.
ಹೂ
ಅದು ರಿವರ್ಸ್ ಇರ್ತಾರೆ ಮೋಸ್ಟ್ಲಿ ಅನ್ಸುತ್ತೆ.
ಬಹಳ ಹಳೇದಲ್ಲ, ಇಲ್ಲಿಂದ ಕರೆಕ್ಟ್ ಕಾಣತ್ ನೋಡ್ರಿ.
ದೇವನಾಮಪ್ರಿಯ ashoka ಅಂತಂದು ಹೆಸರು. ashoka ಮಹಾರಾಜ ತನ್ನ ಇದು ಮಾಡ್ತಿರ್ತಾನಲ್ಲ, ಯುದ್ಧಕ್ಕೆ ಹೋಗೋ ಟೈಮ್ನಾಗ ಒಂದು ಕೆತ್ತನೆ, ಅಲ್ಲೆಲ್ಲ ಕೆತ್ತನೆಗಳು ಮಾಡ್ತಾ ಇರ್ತಾರಲ್ಲ, ಅವಾಗ ಅವು ಇದಾಗಿ ಇಲ್ಲೊಂದು ಕೆತ್ತನೆ ಸಿಕ್ಕಿದಾಗಿದೆ.
ಹಾ ಹಾ,
ಒಂದ್ ಇನ್ನೊಂದು ಯಾವ್ದೋ ಗುಜರಾತ್ ಅಲ್ಲಿ ಸಿಕ್ಕಿದೆ ಅಂತ ಹೇಳ್ತಾರೆ.
ashoka ಇಲ್ಲಿ ಜಸ್ಟ್ ರೆಸ್ಟ್ ಮಾಡಿದ್ದ, ಯುದ್ಧ ಮಾಡಕ್ ಒಂದ್ ಜಾಗ ಇನ್ನೊಂದ್ ಜಾಗಕ್ಕೆ ಹೋಗೋತ್ನಾಗ ಇಲ್ಲಿ ಬಂದು ರೆಸ್ಟ್ ಮಾಡಿ ಒಂದ್ ಎರಡು ಸಿದ್ದು ಹೋಗ್ಯಾರ.
ಇಲ್ಲಿ ಇದ್ದು ಹೋಗ್ಯಾರ ಬಂದು
ಆದ್ರ ಇದನ್ನ ರೆಕಗ್ನೈಸ್ ಮಾಡಿದ್ದು ಗೌರ್ಮೆಂಟ್ 1958ರಾಗ ಇದನ್ನ ರೆಕಗ್ನೈಸ್ ಮಾಡಿ ಇದನ್ನ ರಿಸರ್ವ್ ಮಾಡಿದ್ರು. ಸೊ ಇದನ್ನ ಯಾರಾದ್ರ ಬ್ರೇಕ್ ಮಾಡಿ ಒಳಗೆ ಹೋಗ್ತಾರ, ಫೈನ್ ಐತೆ ಅವ್ರಿಗೆ, fine plus jail. Ashoka use ಮಾಡಿದ ಇನ್ಸ್ಟ್ರೂಮೆಂಟ್ಸ್ ಅಲ್ಲ ಕಲ್ಲುಗಳೆಲ್ಲ
ಅದ್ರ ಮೇಲೆ ಇದೆಲ್ಲ ಕೆತ್ತನೆ ಅವಾಗ ಎಲ್ಲ ಕಾಣುತ್ತೆ. ಬ್ರಾಹ್ಮಿ ಲಿಪಿ ಅಂತ ಐತಿ, ಬ್ರಾಹ್ಮಿ ಲಿಪಿ ಒಳಗೆ ಕೆತ್ತನೆ ಆಗಿದೆ.
ನೋಡ್ರಿ. ಕಲ್ಲುಗಳು ನೋಡ್ರಿ ಹೆಂಗ ಬ್ಯಾಲೆನ್ಸ್ ಆಗಿಂತ ನೋಡ್ರಿ. ಕಲ್ಲು ಬಿದ್ರೆ ಎಲ್ಲ ಚಪಾತಿ ಬಿಡ ಚಂದ ಬ್ಯಾಲೆನ್ಸ್ ಆಗಿರ್ತದೆ ನೋಡ್ರಿ. ಇಲ್ಲಿ ಮಸ್ತ್ ಫ್ರೆಂಡ್ಸ್ ಜೊತೆಗೆ ಬಂದು ಇಲ್ಲಿ ಕುಂತು ಟೈಮ್ ಪಾಸ್ ಹೋಗಕ ಬೆಸ್ಟ್ ಪ್ಲೇಸ್ ನೋಡ್ರಿ. ತಣ್ಣಗೈತಿ, ಎಷ್ಟೇ ಹೊರಗೆ ಎಷ್ಟೇ ಬಿಸಿಲು ಇರ್ಬೋದು, ಇಲ್ಲಿ ಸಣ್ಣಗೈತಿ
ಕೂಲಿಂಗ್ ತಣ್ಣಗೆ, ಇನ್ನು ಬಿಸಿಲು ಜಾಸ್ತಿ ತಣ್ಣಗಿರುತ್ತೆ ಇಲ್ಲಿ.
ಹೌದಾ? ಇಲ್ಲಿ ಕುಂದ್ರಕ್ ಮಸ್ತ್ ಕಟ್ಟಿನ ಮಾಡಿಸ್ಬಿಟ್ರಿ.
ಚೆನ್ನಾಗೈತೆ.
ಹೆಂಗೈತಿ ನೋಡ್ರಿ ಕಲ್ಲು,
ಹಿಂದೆಲ್ಲ ಗುಡ್ಡ ಇದೆ ಪೂರ್ತಿ,
ಪೂರ್ತಿ ಗುಡ್ಡ ಅಲ್ಲ. ಮಸ್ಕಿ ಅಂದ್ರನೆ ಗುಡ್ಡ ನೋಡ್ರಿ.
ಪೂರ್ತಿ ಗುಡ್ಡ. ಹೆಂಗ್ ಹೋದ್ರು ಗುಡ್ಡ ಬರುತ್ತೆ.
ಈ ಮಸ್ಕಿ ಒಂದ್ ಸಣ್ಣ ಊರು, ಡಿಸ್ಟಿಕ್ನು ಅಲ್ಲ, ಎಷ್ಟು ಸ್ಪೆಷಲ್ ಐತಿ ನೋಡ್ರಿ. ಆಯ್ತ್ ನೋಡ್ರಿ, ಈಗ ನಾವ್ ಹೋಗಮ್ಮ ಮಾದಿನಿ ಡ್ಯಾಮ್ದಾಗ. ಈ ಮಾದಿನಿ ಡ್ಯಾಮ್ದಾಗ ಸಿಗಮ್ಮ. ಇದೇ ನೋಡ್ರಿ maraldinni dam. ಬರ್ರಿ ಹೋಗಮ್ಮ Maski Maraldinni dam.
Maski ನಾಲಾ ಯೋಜನೆ, ನಾಲಾ ಯೋಜನೆ.
Maski ಬಾ
ಇದಕ್ಕೆ 4 ಗೇಟ್ ಅದಾವ.
ನಾಗೇಟ ಎಲ್ಲ ಓಪನ್ ಮಾಡ್ರಂದೆ.
ಇಲ್ಲ ಒಂದು ಓಪನ್ ಮಾಡಿರ್ಬೋದು, ಯಾಕಂದ್ರೆ ಈ ಮಳೆ ಆಗೈತೆ ಚೆನ್ನಾಗಿ. ಡ್ಯಾಮ್
ಅಂದ್ರೆ ಮಸ್ಕಿ ಕಾಲೇ ಬರ್ತಲ್ಲ, ಇಲ್ಲಿಂದನೇ ಬರುತ್ತೆ
ಮಸ್ಕಿ ಬರಲ್ಲ, ಅದು ಹೊಸಪೇಟೆ dam.
ಹೊಸಪೇಟೆ dam ಅದು.
ಇದು ಮಸ್ಕಿದ್ ಬೇರೆ. ಇದೆಲ್ಲ ಹಳ್ಳಿಗಳಿಗೆಲ್ಲ ಹೋಗುತ್ತೆ. ಇದು ಮಸ್ಕಿ ಹಳ್ಳಕ್ಕೆ ಇದು ಕನೆಕ್ಟ್ ಆಗುತ್ತೆ.
ಓಕೆ ಓಕೆ, ಕಾಣತ್ ನೋಡ್ರಿ. ಈ ದುನಿಯಾ ಮಾತಾಡ್ರಿ, ನೀರ್ ನೋಡಿದ್ರೆ ಖುಷಿ ಜಾಸ್ತಿ.
ಈ dam ಕಟ್ಟಕಲ್ಲ ಸಣ್ಣ ಸಣ್ಣ ಇದ್ವಿ ಚೈತ್ರ.
ಎಷ್ಟನೇ ಕ್ಲಾಸ್ ಇದ್ದೆ?
ಒಂದು 6th 7th picnic ಬಂದ್ವಿ ಇಲ್ಲೇ.
ಹ್ಮ್ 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 ಹ್ಮ್
ಪಿಕ್ನಿಕ್ ಬಂದು ಎಲ್ಲ ಚೆನ್ನಾಗಿ ಆಟ ಆಡಿ.
ನಮ್ಮ ಮಾಮ ಅಂತ ಪರಿಚಯ ಮಾಡ್ಸಿದ್ಮೇಲೆ ಎಲ್ಲರೂ ಅನ್ಕೊಂಡಿರ್ತೀರಿ ಮಾಮ ಅಂತನ ಸಣ್ಣ ಆಡ್ಸಿದಂತನ, ಈತ ನೋಡಕ್ ಸಣ್ಣ ಕಂಡಂಗ್ ಕಾಣ್ತಾನ, ನಾ ದೊಡ್ಡವನ್ ಕಂಡಂಗ್ ಕಾಣ್ತೇನೆ. ನೀವ್ ನಂಬ್ತಿರಲ್ಲ, ನನಕ್ಕಿಂತ 10 ವರ್ಷ ದೊಡ್ಡ ನಮ್ಮ ಮಾಮ. ಮಾಮಗ್ ವಯಸ್ಸೇ ಆಗಿಲ್ಲ, ಇನ್ನ 10 ವರ್ಷ ಇನ್ನ 50 ವರ್ಷ ಬಿಟ್ಬಿಟ್ರೆ ಹಿಂಗೆ ಇರ್ತಾನ ನಮ್ಮ ಮಾಮ.
ಹೆಂಗ್ ಬಾಯ್,
ಈ ಹಿಂಗಿದ್ದೆ ನಾನ್ ಹಿಂಗಿದ್ದೆ, ಈಗ ಹಿಂಗಾಗೇನೆ ಅಂದ್ರೆ ಈ ಹಿಂಗೆ ಅದ.
ನಾನು ಹಿಂಗೆ ಇದ್ದೀನಿ. ಇಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡ್ತಾ ಇದೀವಿ ನಾವು.
ಸ್ವಿಮ್ಮಿಂಗ್
ಸ್ವಿಮ್ಮಿಂಗ್ ಮಾಡ್ತಾ ಇದ್ವಿ
ನೋಡ್ರ, ಮಾಮ dam ಸ್ವಿಮ್ಮಿಂಗ್ ಮಾಡ್ತಾನ ನಾನು.
ಇಲ್ಲೆಲ್ಲ ಜಂಪ್ ಮಾಡಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದೆಲ್ಲ
Why?
ಇಲ್ಲಲ್ಲ full deep ಅಲ್ಲ, ಫುಲ್ Heavy deep.
Why? I don't understand.
ಹಾ, ಡೀಪ್ ಚೆನ್ನಾಗಿದೆ.
ಏ ಬಿತ್ತು ಹೋದ ಆ ಕಡೆ.
ಸ್ವಿಮ್ಮಿಂಗ್ ಬಂದ್ರೆ ಬರ್ತಾರ, ಏನು ಅಂತ ಬರೀ ಏನಿಲ್ಲ, ಅವು ಮೊಸಳೆ ಗಿಸಳೆ ಅಂತ ಏನಿಲ್ಲ.
ಇಲ್ಲಲ್ಲ ಮೀನುಗಳು ಇರ್ತಾವಲ್ಲ, ಹಿಡಿತಾರಲ್ಲ ಮೀನು.
ನೀರು ಹಿಡಿಯಕ್ಕೆ ರಿಸ್ಟ್ರಿಕ್ಷನ್ ಮಾಡ್ತಾರ, ನೀರ್ ಕಮ್ಮಿ ಇದ್ದಾಗ ಬಿಡ್ತಾರ. ಈಗ ಫುಲ್ ಐತಿ dam ಇವಾಗ.
ಯಾಕಂದ್ರ ನದಿ ಫ್ರೆಶ್ ವಾಟರ್ ಮೀನನ್ನ, ಸಿಹಿ ನೀರಿನ ಮೀನು ಕಾಸ್ಟ್ಲಿ.
ಹಾ, ಸ್ವೀಟ್ ಇರುತ್ತಂತ ತಿನ್ನಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ.
ಕೆಳಗಿಳಕತ್ತೀವಿ. ಹೊಸಪೇಟೆ ಡ್ಯಾಮ್ದಾಗೆಲ್ಲ ಕೆಳ ಹೋಗಿ ಬಿಡ್ಲಿಲ್ಲ, ಯಾಕಂದ್ರೆ ಹೊಸಪೇಟೆ dam ಬಹಳ ದೊಡ್ಡದು, Tungabhadra dam ಬಹಳ ದೊಡ್ಡದು.
ಇಲ್ಲ, ಅಲ್ಲೆಲ್ಲ ಜಂಪ್ ಮಾಡಿ ನಾವು ಸ್ವಿಮ್ಮಿಂಗ್ ಮಾಡೋರು ಅವಾಗೆಲ್ಲ.
ಬರೀ ಸ್ವಲ್ಪ ಹೋಗಮ್ಮ, ನಾವು ಜಂಪ್ ಎಲ್ಲ ಮಾಡೋದ್ ಬೇಡ, ಸುಮ್ನೆ ಹಂಗೆ ಹೋಗಮ್ಮ. ಅಲ್ಲ ಚಂದ ಕಾಣತ್ತ ಅಲ್ಲಿ ಬಿಸಿ ಬೀಳತ್ತ ಅಲ್ಲಿ.
ಅಲ್ಲೆಲ್ಲ ಈಗ ಡೈರೆಕ್ಟ್ ಅಂದ್ರೆ ಮೋಡ ಆಗಿಲ್ಲ, ಆ ಕಡೆಯಿಂದ
ಸ್ವಲ್ಪ ನೀರ್ ಕುಡ್ದು ನೋಡಮ್ಮ.
ಜಾರತ್ತೆ. ಈ ಕಡೆ ಬಾ, ಅಲ್ಲಿ ಬೇಡ, ಕಲ್ ಮೇಲೆ ಕಾಲ್ ಬೇಡ, ಜಾರುತ್ತೆ. ನೀರ್ ಸ್ಪೀಡ್
ಸ್ವೀಟ್ ಸೇಮ್ Tungabhadra ಸ್ವೀಟ್ ಹೆಂಗೈತೆ. ಟಾಪ್ ನಾಗಿದೀವಲ್ಲ ನಾವ್, ಊರೆಲ್ಲ ಕೆಳಗ.
ಫುಲ್. ಇದೇ ಮಕ್ಕಳ.
ಇದೇ maski ಹೇಳಲ್ಲ. ಓಕೆ.
ಹಾ, ಇದೇ ಮಸ್ತ್ ಹೀಗೆ ಬರುತ್ತೆ ಅಲ್ಲಿ ಬ್ರಿಡ್ಜ್ ಐತಲ್ಲ.
ಹಾ
ಇವಾಗ ನಾವು ಬರ್ಬೇಕಾದ್ರೆ ಬಂದು ಬ್ರಿಡ್ಜ್ ಬಂದಿಲ್ಲ, ಅದೇ ಬ್ರಿಡ್ಜ್ ಬಂದೇ.
ಹಾ ನೋಡ್ರಿ, ನಿಮ್ ಸಲ ಇಷ್ಟೆಲ್ಲ ತೋರ್ಸಕತ್ತೀನಿ. ನೀವು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್, ಶೇರ್ ಮಾಡ್ಬೇಕು. ಈ ನೀರಿನ ಸೌಂಡ್ ಕೇಳಿದ್ರೆ ಸಾಯ.
ನೀರ್ ನೋಡ್ರಿ ಎಷ್ಟು ಫೋರ್ಸ ಬೀಳತ್ತೆ. ಮೋಸ್ಟ್ಲಿ ಇಲ್ಲಿ ಕೆಳಗಿಂತ ಸ್ವಲ್ಪ ಟ್ರೈ ಮಾಡ್ತೀನಿ. ಇಲ್ಲಿಂದ ಕಾಣಿಸೋದು ನೀರ್ ಬೀಳೋದು, ಅಲ್ಲಿಂದ ಕಾಣತ್ತೇನ್ರಿ?
ನೀವು ಅಲ್ಲಿ ಹೋದ ಅಲ್ಲಿ ಮುಂದೆ
ಹೋಗ್ಬೋದನ್ರಿ?
ಅಲ್ಲಿ ಹೋಗೋದ ಹೋಗಿ ಜಸ್ಟ್ ಒಂದು 2 ನಿಮಿಷ ಹೊರಗೆ ಹೋಗ್ಬಿಡ.
ಆಯ್ತು, ಹೌದು. ಹೆಂಗ್ ಹೋಗ್ಬೇಕು ಅಲ್ಲಿಗೆ?
ಹಂಗ ಹೋಗ್ಬೇಕು.
ಹಾ, ಈಗ ಮಾತ್ರ ಚೆನ್ನಾಗ. ಇನ್ನು ಅಲ್ಲಿಂದ ಬಾರಿ ಕಾಣತ್ತೆ. ಅಲ್ಲಿಂದ ಹೋಗಲ್ಲಿಗೆ ಬಂದ್ವಿ, ಕೊನೆಗ್ ಬಂದ್ವಿ. ವಾ ನೋಡ್ರಿ ಹೆಂಗ್ ಕಾಣಕತ್ತೆ.
ಚೆನ್ನಾಗೈತೆ ವಿಡಿಯೋ.
ನೀ ಬಂದಿಲ್ಲ ಮಾಮ, ಚಲೋ ಆಗೇ.